ಕೊರೋನಾ ಹೇಗೆ ಚೀನಾದಿಂದ ಹುಟ್ಟೋ, ಈ HMPV ಕೂಡ ಚೀನಾದಲ್ಲೇ ಹುಟ್ಟಿದ್ದು, ಇದರ ಬರ್ತ್ ಕಂಟ್ರಿ ಚೀನಾ ಅಂತ ಹೇಳ್ತಿದ್ದಾರೆ. ಇದು ನಿಜಾನ, ಏನ್ ಕತೆ? ಈಗ ಚೀನಾದವರು ತಿಂತಾ ಇರುವಂಥ ಫುಡ್ಗಳ ಬಗ್ಗೆ ಆಗಿರ್ಬೋದು, ಅವರು ಇಲಿ ತಿಂತಾರೆ, ಹಾವು ತಿಂತಾರೆ, ಹಲ್ಲಿ ತಿಂತಾರೆ, ಇದೇ ಕಾರಣಕ್ಕೆ ವೈರಸ್ಗಳು ಹರಡುತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಈ ಕಾಯಿಲೆ ಬಗ್ಗೆ ಅಥವಾ HMPV virus ಬಗ್ಗೆ ಯಾರೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ? eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಈಗಾಗಲೇ ಚಳಿಗಾಲ ಶುರುವಾಗಿದೆ. ಚುಮು ಚುಮು ಚಳಿಯಲ್ಲಿ ಮನೆಯಿಂದ ಹೊರಗೋಗೋಕ್ಕೂ ಸಹ ಹೆದರಿಕೆ ಅನ್ನುವಂಥ ಪರಿಸ್ಥಿತಿ ಇದೆ, ಯಾಕಂದ್ರೆ ಅಷ್ಟೊಂದು ಚಳಿ ಇದೆ. ಸೊ ಈ ಚಳಿಗಾಲದ ಟೈಮ್ನಲ್ಲಿ ಒಂದು ವೈರಸ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, ಅದೇ HMPV virus. ಹೌದು, ಕೋವಿಡ್ ಟೈಮ್ನಲ್ಲಿ ಯಾವ ರೀತಿ ಆಗಿತ್ತೋ ಅದೇ ರೀತಿ ಈ HMPV ವೈರಸ್ನಿಂದ ಆಗತ್ತೆ ಅನ್ನೋ ಸುದ್ದಿಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಎಷ್ಟೋ ಜನರು ಇದರಿಂದ ಪ್ಯಾನಿಕ್ ಆಗಿದ್ದಾರೆ. ಸೊ ಈ ಬಗ್ಗೆ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತು ನಮ್ಮ ಜೊತೆ ಅಂತಾರಾಷ್ಟ್ರೀಯ ವೈದ್ಯಕೀಯ ಸಂಶೋಧಕರು ಹಾಗೂ ಸಾಂಕ್ರಾಮಿಕ ರೋಗದ ತಜ್ಞರು ಆಗಿರುವ ಡಾಕ್ಟರ್ ಅಕ್ಕಮಹಾದೇವಿ ಹಿಮಾಂಶು ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
Sir, ಈಗ ಮೀಡಿಯಾಗಳಲ್ಲಿ ನೀವು ನೋಡಿರ್ತೀರಾ HMPV virus HMPV virus ಅಂತ ಸಖತ್ ವೈರಲ್ ಆಗ್ತಾ ಉಂಟು. ಡಾಕ್ಟರ್ ಆಗಿ HMPV virus ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಈ HMPV virus ನಾವು ಚಲಾವಣೆಯಲ್ಲಿರುವಂತಹ ಸಾಕಷ್ಟು ಬೇರೆ ಶೀತದ ವೈರಸ್ಗಳಲ್ಲಿ ಒಂದು. ಇದು ಸುಮಾರು 2001 ಇಸ್ವಿಯಿಂದ ವೈದ್ಯಕೀಯ ಪ್ರಪಂಚಕ್ಕೆ ಗೊತ್ತಿರುವಂಥ ವೈರಸ್. ಸೊ ಇದು ಈ ಒಂದು ಚಳಿಗಾಲದಲ್ಲಿ ಹೆಚ್ಚಾಗೋದು, ಜನಕ್ಕೆ ಅದು ಸೋಂಕು ತಾಕೋದು, ಅದರಿಂದ ಅನಾರೋಗ್ಯ ಉಂಟಾಗೋದು ಏನು ಅಸಾಮಾನ್ಯದ ವಿಷಯ ಅಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಆತಂಕಗೊಳ್ಬೇಕಾ ಅಗತ್ಯ ಇಲ್ಲ ಅಂತ ಅನಿಸುತ್ತೆ. ಇದು ಒಂದು ಇನ್ಸಿಡೆಂಟಲ್ ಆಗಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ನ್ಯೂಸ್ ಇಂದಾಗಿ ಚೈನಾದಲ್ಲಿ ಏನೋ ಆಯಿತು ಅನ್ನೋದು ಒಂದು ವರದಿ ಬಂದಿದೆ. ಅದಕ್ಕೆ ಎಲ್ಲ ಸಾಕಷ್ಟು ಹೆಚ್ಚಿಗೆ ರಿಯಾಕ್ಷನ್ ಆಗ್ತಾಯಿದೆ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಇದಕ್ಕೆ ಪಬ್ಲಿಕ್ ಹೆಲ್ತ್, ಜನಸಾಮಾನ್ಯರಿಗಾಗಲಿ ಅಥವಾ ಒಂದು ಸಾರ್ವಜನಿಕ ಆರೋಗ್ಯದ ದೃಷ್ಟಿಯಿಂದ ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಸಮಸ್ಯೆ, ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಅನಿಸುತ್ತೆ.
ಓಕೆ, ಈಗ ಸಾಮಾನ್ಯವಾಗಿ ನಾವು ಕೇಳ್ತಾ ಇರುವಂಥ ಸುದ್ದಿ ಅಂತಂದ್ರೆ ಕೊರೋನಾ ಹೇಗೆ ಚೀನಾದಿಂದ ಹುಟ್ಟೋ, ಈ HMPV ಕೂಡ ಚೀನಾದಲ್ಲೇ ಹುಟ್ಟಿದ್ದು, ಇದರ ಬರ್ತ್ ಕಂಟ್ರಿ ಚೀನಾ ಅಂತ ಹೇಳ್ತಿದ್ದಾರೆ. ಇದು ನಿಜಾನ, ಏನ್ ಕತೆ ಅಂತ?
ಇಲ್ಲ, ಇದು HMP first corona ಚೀನಾದಲ್ಲೇ ಹುಟ್ಟಿತು ಅನ್ನೋದು ಇನ್ನೂ ಯಾವತ್ತೂ ಯಾವುದೂ ಸಾಬೀತಾಗಿಲ್ಲ. ಅದೇ ಮೊದಲ ಸಮಸ್ಯೆ. ಚೀನಾದಲ್ಲಿ ಮೊದಲು ಕೊರೋನಾ ವೈರಸ್ ಕಾಣ್ತು. ಚೈನಾದವ್ರು ಮೊದಲು ಅದನ್ನು ಕಂಡುಹಿಡಿದು ರಿಪೋರ್ಟ್ ಮಾಡಿದ್ರು. ಮೊದಲ ಔಟ್ಬ್ರೇಕ್ ಅಲ್ಲಿ ಶುರು ಆಯಿತು ಅಂತ ಅಥವಾ ಡಿಕ್ಲೇರ್ ಮಾಡಿದ್ರು ಅಂತ ಡಿಕ್ಲೇರ್ ಮಾಡಿದ್ರು 2019ನೇ ಇಸ್ವಿಲಿ. ಚೈನಾದಲ್ಲಿ ಡಿಕ್ಲೇರ್ ಮಾಡ್ತಿದ್ದಂಗೆ ಇಟಲಿಲಿ ಕೂಡ ಇದು ಕೋವಿಡ್ ಅಥವಾ ಕೊರೋನಾ ವೈರಸ್ ಹರಡ್ತಾ ಬಂತು. ಕೊರೋನಾ ವೈರಸ್ ಎಲ್ಲಿಂದ ಒರಿಜಿನೇಟ್ ಆಯಿತು, ಎಲ್ಲಿ ಮೊದಲು ಸಮಸ್ಯೆ ಶುರು ಆಯಿತು ಅನ್ನೋದಕ್ಕೆ ಯಾವುದೇ ನಿಖರವಾದ ಉತ್ತರ ಇವತ್ತಿಲ್ಲ.
ಓಕೆ.
ಸೊ ಇದಕ್ಕೆ ನಾವು ಚೀನಾಗೆ ಹೋಲಿಸೋ ಅಗತ್ಯ ಇಲ್ಲ. HMPV virus ಕೂಡ ಇದು ಚೀನಾದಲ್ಲಿ ಜನನಗೊಂಡಿದೆ ಅಥವಾ ಚೀನಾದಿಂದ ಬಂದಿದೆ ಅನ್ನೋದು ಸುಳ್ಳು. ಎಲ್ಲಿಂದ ಒರಿಜಿನೇಟ್ ಆಯಿತು ಅದು ಕೂಡ ಇವತ್ತು ಗೊತ್ತಿಲ್ಲ. ಈ ವೈರಸ್ಸು 2001ನೇ ಇಸ್ವಿಲಿ ನೆದರ್ಲೆಂಡ್ಸ್, ಪಾಶ್ಚಾತ್ಯದ ದೇಶದ, ಯುರೋಪಿನ ಪಾಶ್ಚಾತ್ಯ ದೇಶದ ನೆದರ್ಲೆಂಡ್ಸ್ನಲ್ಲಿ ಇದನ್ನು ಮೊದಲು ಕಂಡುಹಿಡಿದಿದ್ದಾರೆ. ಸೊ ಇದಕ್ಕೆ ಚೀನಾಗೆ ಸಂಬಂಧ ಇಲ್ಲ ಅಂತ ಅನಿಸುತ್ತೆ. ನೆದರ್ಲೆಂಡ್ಸಲ್ಲಿ ಇದನ್ನು ಮೊದಲನೇ ಬಾರಿ ಕಂಡುಹಿಡಿದು ಮಾತ್ರಕ್ಕೆ ಅದು ನೆದರ್ಲೆಂಡ್ಸಲ್ಲೇ ಹುಟ್ಟಿತು ಅಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲೇ ಚಲಾವಣೆಯಲ್ಲಿದ್ದು ಅದು ಯಾವುದೋ ಒಂದು ಆಕಸ್ಮಿಕವಾಗಿ ಇದನ್ನು ಕಂಡುಹಿಡಿದಿರ್ತಾರೆ. ಸೊ 2001ನೇ ಇಸ್ವಿಲಿ ಇದು ಕಂಡುಹಿಡಿದಾರೆ ಅಂದರೆ ಮಿನಿಮಮ್ ಒಂದು 10 ವರ್ಷದ ಮುಂಚೆಯಿಂದನೂ ಇದು ಪ್ರಪಂಚದಲ್ಲಿ ಚಲಾವಣೆಯಲ್ಲಿತ್ತು ಅಂತ ಅನ್ಕೋಬೋದು. ಇದರ ಆ್ಯಂಟಿಸಿಡೆಂಟ್ಸ್ ಅಂದರೆ ಇದರ ಇತಿಹಾಸ, ಪೂರ್ವಿಕವಾದ ವೈರಸ್ಗಳಾಗಲಿ ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಯಾಕೆಂದರೆ ಇದು ದೊಡ್ಡ ಸಮಸ್ಯಾತ್ಮಕವಾದ ವೈರಸ್ ಅಲ್ಲ, ಅಥವಾ ಅಷ್ಟು ಸಮಸ್ಯಾತ್ಮಕ ವೈರಸ್ ಆಗಿರಲೂ ಇಲ್ಲ ಯಾವತ್ತು. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿಗೆ ಸಂಶೋಧನೆ ಅಥವಾ ಹುಡುಕಾಟ ನಡೆದಿಲ್ಲ ಅಂತ ಅನಿಸುತ್ತೆ.
ಓಕೆ, ಈಗ ಚೀನಾ ಅಂತ ನೆನಪಾದ ತಕ್ಷಣ ನಂಗೆ ಮತ್ತೊಂದು ಇನ್ಸಿಡೆಂಟ್ ನೆನಪಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇರೋದು. ಈಗ ಕೊರೋನಾ ಟೈಮ್ನಲ್ಲಿ ಹೇಗೆ ಟ್ರೆಂಡ್ ಆಗಿತ್ತು, ಈಗ HMPV virus ಅಂತ ಬಂದಿದೆ ಅಂತ ಗೊತ್ತಾದ್ಮೇಲೆ ಇದು ಟ್ರೆಂಡ್ ಜಾಸ್ತಿ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗ ಚೀನಾದವರು ತಿಂತಾ ಇರುವಂಥ ಫುಡ್ಗಳ ಬಗ್ಗೆ ಆಗಿರ್ಬೋದು, ಅವರು ಇಲಿ ತಿಂತಾರೆ, ಹಾವು ತಿಂತಾರೆ, ಹಲ್ಲಿ ತಿಂತಾರೆ, ಇದೇ ಕಾರಣಕ್ಕೆ ವೈರಸ್ಗಳು ಹರಡುತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಝೂನಾಟಿಕ್ಸ್ ಅಂತ ಒಂದಷ್ಟು ಒಂದು ಬಗೆಯ ಅಥವಾ ಒಂದು ಥರದ ವೈರಸ್ಸಿನ ಪದ್ಧತಿ, ವೈರಸ್ಸಿನ ನೋಡೋ ಪದ್ಧತಿ ಇದೆ. ಅಂದರೆ ಪ್ರಾಣಿಗಳಲ್ಲೇ ಹುಟ್ಟುವಂಥ ವೈರಸ್ಗಳಾಗಲಿ ಅಥವಾ ಬೇರೆ ಬ್ಯಾಕ್ಟೀರಿಯಾಗಳಾಗಲಿ ಪ್ರಾಣಿಗಳಲ್ಲಿ ಹುಟ್ಟಿ ಮನುಷ್ಯರಿಗೆ ಅದು ಇನ್ಫೆಕ್ಟ್ ಆಗೋ ಸಾಧ್ಯತೆ ಇರಬಹುದು ಅಥವಾ ಇನ್ಫೆಕ್ಟ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಪ್ರಾಣಿಗಳಲ್ಲಿರೋ ಎಲ್ಲ ಸಮಸ್ಯೆಗಳು ಮನುಷ್ಯರಿಗೆ ಬರುತ್ತೆ ಅನ್ನೋದಿಲ್ಲ. ಇದು ಯಾವಾಗ ಪ್ರಾಣಿಗಳಿಂದ ಮಾರ್ಪಾಟಾಗಿ ಮನುಷ್ಯರಿಗೆ ಬರೋ ಸಾಧ್ಯತೆ ಅಂದರೆ ಮನುಷ್ಯರಿಗೂ ಪ್ರಾಣಿಗೂ ಒಂದು ನಂಟಿರುವಾಗ ಅಥವಾ ಒಂದು ಹೆಚ್ಚು ಸಂಪರ್ಕ ಇರುವಾಗ ಅಥವಾ ಇರುವಂಥ ಸಂದರ್ಭದಲ್ಲಿ ಬರುತ್ತೆ. ಈಗ HIV virus ನೀವು ತೊಗೊಂಡ್ರೆ ಕೋತಿಗಳಿಂದ ಬಂದಿತ್ತು ಅಂತ ಹೇಳ್ತಾರೆ. ಅದಕ್ಕೂ ಇವತ್ತು ಸ್ವಲ್ಪ ಕಂಟೆಸ್ಟಿಂಗ್ ಬೇರೆ ಬೇರೆ ಆದ ಪ್ರಶ್ನೆಗಳಿವೆ, ಅದನ್ನು ನಾವು ಬಹಳ ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಸೊ ಈ ಸಂಬಂಧನ ಅಥವಾ ಈ ಒಂದು ವೈದ್ಯಕೀಯ ನಂಬಿಕೆಯನ್ನು ಇಟ್ಕೊಂಡು ಜನ ಇದನ್ನು ಒಂದು ಹೋಲಿಕೆಯನ್ನು ಮಾಡ್ತಾರೆ. ಚೈನಾದಲ್ಲಿ ಜನ ಸ್ವಲ್ಪ ಹೆಚ್ಚಿಗೆ ವೈಲ್ಡ್ ಆ್ಯನಿಮಲ್ಸ್ ಅಥವಾ ಬೇರೆ ಇದು ತಿನ್ನೋ ಸಾಧ್ಯತೆಗಳಿವೆ. ಬಟ್ ಅದು ಚೈನಾದಲ್ಲಿ ಒಂದೇ ಅಲ್ಲ, ಪ್ರಪಂಚದಲ್ಲಿ ಬೇಕಾದಷ್ಟು ಬೇರೆ ದೇಶಗಳಲ್ಲಿ ಚೈನಾಲ್ಲಿ ತಿನ್ನುವಂಥ ಮಾಂಸಾಹಾರನೇ ತಿಂತಾರೆ. ಅಲ್ಲೂ ಒಂದು ಈ ವೈಲ್ಡ್ ಆ್ಯನಿಮಲ್ ಅಥವಾ ಈ ಕ್ರೂರ ಪ್ರಾಣಿಗಳನ್ನ ತಿನ್ನೋಕ್ಕೆ ಅಂತ ಒಂದು ಸಫಾರಿ ಇದೆ, ಅದಕ್ಕಾಗಿ ತಿನ್ನೋಕ್ಕೆ ಅಂತ ಬಳಸ್ತಾರೆ, ಫಾರ್ಮಿಂಗ್ ಮಾಡ್ತಾರೆ ಅನ್ನೋದು ವರದಿಗಳಿವೆ. ಅದು ನಿಜವೂ ಕೂಡ. ಬಟ್ ಅದರಿಂದ ಬಂದಿದೆ ಅನ್ನೋದು ಹೇಳೋಕ್ಕೆ ಯಾವುದೇ ರೀತಿಯ ಒಂದು ಸೈಂಟಿಫಿಕ್ ಎವಿಡೆನ್ಸ್ ಅಂದರೆ ಪುರಾವೆಗಳಿಲ್ಲ. ಇವೆಲ್ಲ ಒಂದು ಥಿಯರಿಟಿಕಲ್ ಪಾಸಿಬಿಲಿಟಿ. ಎಲ್ಲಿ ಮನುಷ್ಯರಿಗೆ ಪ್ರಾಣಿಗಳಿಗೆ ಮಧ್ಯೆ ನೆಂಟಿರುತ್ತೋ ಅಲ್ಲಿ ಪ್ರಾಣಿಗಳಿಂದ ಮನುಷ್ಯರಿಗೆ ಕಾಯಿಲೆಗಳು ಹರಡೋ ಸಾಧ್ಯತೆ ಇದೆ. ಮನುಷ್ಯರ ಲೋಕದಿಂದಲೂ ಪ್ರಾಣಿಗಳಿಗೆ ಹರಡೋ ಸಾಧ್ಯತೆಗಳು ಖಂಡಿತ ಇರುತ್ತೆ. ಹೊಸ ಹೊಸ ವೈರಸ್ಗಳು ಮಾರ್ಪಾಡಾಗಿ ಬರೋ ಸಾಧ್ಯತೆ ಇದ್ದೇ ಇರುತ್ತೆ. ಬಟ್ ಇದು ಚೈನಾಲೇ ಆಗಬೇಕು ಅಂತ ಏನಿಲ್ಲ.
ಈಗ ನೀವು ಆಗಲೇ ಹೇಳಿದ್ರಿ, ಈಗ HMPV ಅನ್ನೋದು ಒಂದು ಸಾಮಾನ್ಯ ವೈರಸ್ ಅಂತ, ನಮ್ಮ ಜೊತೆ 2001ರಿಂದನೂ ಇದೆ ಅಂತ ಹೇಳಿ
2001ರಲ್ಲಿ ನಮಗೆ ಗೊತ್ತಾಗಿರೋದು, ಅದಕ್ಕೆ ಮುಂಚಿಂದಲೂ ನಮ್ಮೊಟ್ಟಿಗಿರುತ್ತೆ ಅದು.
ಗೊತ್ತಾಗಿತ್ತು. ಓಕೆ, 2001ರಲ್ಲಿ ನಮಗೆ ಗೊತ್ತಾಗುತ್ತೆ ಈ ವೈರಸ್ ಇದೆ ಅಂತ. ಹಾಗಾದ್ರೆ ಈ ವೈರಸ್ನ ಸಾಮಾನ್ಯ ಲಕ್ಷಣಗಳೇನು, ಯಾವ ರೀತಿ ಇರುತ್ತೆ, ನಮಗೆ ಆ ಕಾಯಿಲೆ ಬಂದಿದೆ ಅಂತ ನಾವು ಹೇಗೆ ಗೊತ್ತು ಮಾಡ್ಕೊಳ್ಳೋದು?
HMPV ವೈರಸ್ನ ಕಾಯಿಲೆ ಇದು ನಿಖರವಾಗಿ ಇದೆ HMPV virus ಕಾಯಿಲೆ ಅಂತ ಕಂಡುಹಿಡಿಯೋದು ಭಾಳ ಕಷ್ಟ ಇದೆ ಮತ್ತು ಅದು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇದು ಒಂದು ನಿಮೋನಿಯಾ ವೈರಸ್, ಅಂದರೆ ಸಾಮಾನ್ಯವಾಗಿ ಮಕ್ಕಳಿಗೆ ಸೋಂಕತ್ತೆ ಬಂದಾಗ ಕೆಮ್ಮು, ನೆಗಡಿ, ಶೀತದಿಂದ ಶುರುವಾಗಿ ಕೋವಿಡಲ್ಲಿ ಬಂದಂಥ ಏನೇನು ರೇಂಜ್ ಸಿಂಪ್ಟಮ್ಗಳು, ಕಾಯಿಲೆಗಳ ಲಕ್ಷಣಗಳಿತ್ತು ಹಾಗೆ ಇರುತ್ತೆ. ಆದರೆ ಇಲ್ಲಿ ವ್ಯತ್ಯಾಸ ಏನು ಅಂದರೆ, ಇದು ಸಾಮಾನ್ಯವಾಗಿ 5 ವರ್ಷದಕ್ಕಿಂತ ಚಿಕ್ಕ ಮಕ್ಕಳಲ್ಲಿ ಹೆಚ್ಚಿಗೆ ಕಾಣಿಸ್ಕೊಳ್ಳುತ್ತೆ ಒಂದು. ಎರಡನೇದು, ಕೋವಿಡಲ್ಲಿ ಆಗುವಂಥ ನಿಮೋನಿಯಾ ಮತ್ತು ಕೋವಿಡಲ್ಲಿ ಡೆಲ್ಟಾ ವೇವ್ಸ್ ಟೈಮಲ್ಲಿ ಬಂದಂಥ ಆಕ್ಸಿಜನ್ ಬೇಡಿಕೆ ಇರೋದಿಲ್ಲ. ಆದರೆ ನಿಮೋನಿಯಾ ಅಂತೂ ಖಂಡಿತ ಸ್ವಲ್ಪ ಒಂದು ಮಟ್ಟಕ್ಕೆ ನಿಮೋನಿಯಾ ಅಂದರೆ ಶ್ವಾಸಕೋಶದ ಇನ್ಫೆಕ್ಷನ್ ಆಗಿ ಉಸಿರಾಟಕ್ಕೆ ಸ್ವಲ್ಪ ತಾತ್ಕಾಲಿಕವಾಗಿ ತೊಂದರೆ ಆಗುತ್ತೆ. ಆದರೆ ಇದು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್, ಅಂದರೆ ತಾವು ನಮ್ಮ ದೇಹನೇ ಇದನ್ನು ನಿಯಂತ್ರಣ ಮಾಡಿಸ್ಕೊಳ್ಳೋ ನಿಯಂತ್ರಣಕ್ಕೆ ತರೋ ಸಾಧ್ಯತೆ ಇದೆ. 99% ನಮ್ಮ ದೇಹ ಅಥವಾ ಮಕ್ಕಳ ದೇಹನೇ, ಯಾರು ಯಾವ ಮಗುಗೆ ಸೋಂಕಾಗತ್ತೋ ಅವರೇ ನಿಯಂತ್ರಣಗೊಳಿಸಿ ಇದನ್ನು ಸಂಪೂರ್ಣವಾಗಿ ತೊಲಗಿಸಿ ಗುಣ ಆಗೋ ಸಾಧ್ಯತೆ ಖಂಡಿತ ಇರುತ್ತೆ. ಬಟ್ ಒಂದು ಡಿಫ್ರೆನ್ಸ್ ಏನು ಅಂದರೆ, ಸಾಮಾನ್ಯದ ಶೀತ ಮತ್ತು ಜ್ವರ ಬರುವಂಥ ವೈರಸ್ಗೂ ಇದಕ್ಕೂ ಅಂದರೆ ಈವರೆಗೂ ಲಭ್ಯವಾಗಿರೋ ದಾಖಲೆಗಳ ಪ್ರಕಾರ ಸ್ವಲ್ಪ ಇದು ಶ್ವಾಸಕೋಶ ಸಮಸ್ಯೆ ಆಗೋದು ಹೆಚ್ಚಾಗಿರುತ್ತೆ. ಅಂದರೆ ನಿಮೋನಿಯಾ ಬರೋದು ಕೇವಲ ಗಂಟ್ಲು ನೋವು, ಶೀತ, ಕಫ ಅಲ್ಲದೆ ಶ್ವಾಸಕೋಶಕ್ಕೂ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಈ ವೈರಸ್ಸಲ್ಲಿ ಹೆಚ್ಚಿಗೆ ಇದೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಕ್ಕಳು ಒಂದಷ್ಟು ಕಡೆ ಹಾಸ್ಪಿಟ್ಲಿಗೆ ಸೇರೋದು ಇರುತ್ತೆ. ಬಟ್ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ. ಇದ್ರ ಬಗ್ಗೆ ಜಾಸ್ತಿ ಹೆಚ್ಚಿಗೆ ಸಮಸ್ಯೆ ಅಥವಾ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.
ಓಕೆ, ಈ ಕಾಯಿಲೆ ಬಗ್ಗೆ ಅಥವಾ HMPV virus ಬಗ್ಗೆ ಯಾರೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ?
ಈಗ ಇದೇ HMPV virus ಒಂದರಿಂದಲೇ ಇವೆಲ್ಲ ಸಮಸ್ಯೆ ಆಗುತ್ತೆ, ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ನಾವು ಗಮನ ಇಟ್ಕೋಬೇಕು, ಈ ವೈರಸ್ಸು ಹೆಚ್ಚಿಗೆ ಬರೋದು ಅಥವಾ ಹೆಚ್ಚಿಗೆ ಕಂಡಿರೋದು ಚಳಿಗಾಲದಲ್ಲಿ. ನಮ್ಮ ದೇಶದಲ್ಲಿ ಅಕ್ಟೋಬರ್ ನವಂಬರಿಂದ ಜನವರಿ ಫೆಬ್ರವರಿ ಕಾಲದಲ್ಲಿ ಇದು ಬರುತ್ತೆ. ಬಟ್ ಇದೇ ಚಳಿಗಾಲದಲ್ಲಿ HMPV ಥರನೇ ಬೇಕಾದಷ್ಟು ಬೇರೆ ವೈರಸ್ಗಳು ಹರಡಾಡ್ತವೆ. ಕೆಮ್ಮು, ನೆಗಡಿ, ಕಫ, ಶ್ವಾಸಕೋಶದ ಸಮಸ್ಯೆ, ಗಂಟಲು ನೋವು ಬರೋದು ಸರ್ವೇ ಸಾಮಾನ್ಯ. ಈಗ 100ಕ್ಕೆ ಒಂದು 100 ಕೆಮ್ಮು, ನೆಗಡಿ ಅಥವಾ ಈ ಶ್ವಾಸಕೋಶದ ಕಾಯಿಲೆ ಇದ್ದರೆ ಅದರಲ್ಲಿ ಒಂದು ಚಿಕ್ಕ ಪ್ರಮಾಣ, ಎಷ್ಟು ಅಂತ ಹೇಳೋದು ಭಾಳ ಕಷ್ಟ ಇದೆ, ಅದಕ್ಕೆ ಯಾವುದೇ ಡೇಟಾ ಇಲ್ಲ. ಆದರೆ ಒಂದು ಚಿಕ್ಕ ಪ್ರಮಾಣ, ಸಣ್ಣ ಪ್ರಮಾಣದಷ್ಟು HMPVಯಿಂದ ಇರಬಹುದು. ಹಾಗಿದ್ದಾಗ ನೀವು ಬರೀ HMPVಯಿಂದಲೇ ನಾನು ದೂರ ಇರ್ತೀನಿ ಅಂತ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಬರುವಂತಹ ಗಂಟಲು ನೋವು, ಕೆಮ್ಮು, ನೆಗಡಿ, ಶ್ವಾಸಕೋಶದ ಸಮಸ್ಯೆಯಿಂದ ನೀವು ದೂರ ಇಡಲಿಕ್ಕೆ ಒಂದಷ್ಟು ಪ್ರಿಕಾಷನ್ಸ್ ತೊಗೋಬೋದು. ಒಂದು, ಬೆಚ್ಚಗಿರೋದು ಭಾಳ ಇಂಪಾರ್ಟೆಂಟು. ವೈರಸ್ ಇದೆಯೋ ಇಲ್ಲವೋ ಚಳಿಗಾಲದಲ್ಲಿ ಬೆಚ್ಚಗಿರೋದು ಭಾಳ ಮುಖ್ಯವಾದ ವಿಷಯ, ಬೆಚ್ಚಗಿರಬೇಕು. ಎರಡನೇದು, ನಿಮಗೆ ಅಥವಾ ನಮ್ಮ ಮನೆಯಲ್ಲಿ ಯಾರಿಗೇ ಆಗಲಿ ಈ ಕಾಯಿಲೆ ಇದ್ದರೆ, ಕಾಯಿಲೆಯ ಲಕ್ಷಣಗಳಿದ್ದರೆ ಸಾರ್ವಜನಿಕರೊಂದಿಗೆ ಬೆರೆಯೋದನ್ನು ಕಮ್ಮಿ ಮಾಡಬೇಕಾಗತ್ತೆ, ಅಥವಾ ಬೆರೀದೇ ಇದ್ರೇ ಒಳ್ಳೆಯದು. ಇದನ್ನು ಹರಡೋದು ಅವಾಗ ಕಮ್ಮಿ ಆಗುತ್ತೆ. ಬರೀ HMPV ಅಲ್ಲ, ಎಲ್ಲ ಶೀತದ ಸಂಬಂಧಪಟ್ಟಂಥ ವೈರಸ್ಗಳಾಗಲಿ ಅಥವಾ ಕಾಯಿಲೆಗಳಾಗಲಿ ಹರಡೋಕ್ಕೆ ಇದಾಗುತ್ತೆ. ನೀವು ಬೇರೆಯವ್ರ ಜೊತೆಗೆ ನೀವು ಬೆರೀಲೇಬೇಕು, ಮಾತಾಡಬೇಕು ಅಂದರೆ ಮಾಸ್ಕನ್ನು ಧರಿಸ್ಕೋಬಹುದು. ಅಥವಾ ನಾವು ಆರೋಗ್ಯಕರವಾಗಿದ್ದು ಬೇರೆ ಯಾವ್ದಾದ್ರು ಒಂದು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಮನೆಯಲ್ಲೇ ಇನ್ಯಾರಿಗಾರು ಈ ರೀತಿ ಲಕ್ಷಣಗಳು ಕಂಡ್ರೆ ನಾವು ಒಂದು ಮಾಸ್ಕನ್ನು ಧರಿಸ್ಕೊಂಡು ಅದರಿಂದ ಒಂದು ಮಟ್ಟಕ್ಕೆ ದೂರ ಹೇಳ್ಬೋದು. ಇನ್ನು ಮೂರನೇ ಅಂಶ, ಕೈ ತೊಳ್ಕೊಳ್ಳೋದು, ಹ್ಯಾಂಡ್ ವಾಷಿಂಗ್. ಕೋವಿಡ್ ಟೈಮಲ್ಲಿ ಏನು ಹ್ಯಾಂಡ್ ವಾಷಿಂಗ್ ಮಾಡಿದ್ವಿ, ಬೇರೆ ಯಾವ್ದಾದ್ರು ಸರ್ಫೇಸ್ಗಳನ್ನು ಮುಟ್ಟಿ, ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು ಮುಟ್ಟಿದ್ದರೆ, ಬೇರೆಯವ್ರ ಜೊತೆ ನಾವು ಕೈ ಕುಲ್ಕಿದ್ರೆ ಆವಾಗ ನಾವು ಕೈ ತೊಳ್ಕೊಂಡು ಅಥವಾ ಸ್ಯಾನಿಟೈಸ್ ಮಾಡ್ಕೊಳ್ಳೋದ್ರಲ್ಲಿ ಭಾಳ ಅನುಕೂಲ ಇದೆ. ಸೊ ಇಷ್ಟೇ ಹೇಳಿ ಮೇಡಮ್.
ತಟ್ಟೆ ಬಟ್ಲೇನಾದರೂ ಬಾರಿಸ್ಬೇಕಾಗ್ತದೆ? ತಟ್ಟೆ ಬಟ್ಲೇನಾದರೂ ಬಾರಿಸ್ಬೇಕಾಗತ್ತಾ?
ನಿಮಗೆ ಮಾಡೋ ಕೆಲಸ ಇಲ್ಲ ಅಂದರೆ ಮಾಡ್ಕೋಬೋದು, ಅದರಲ್ಲೇನು, if it entertains you why not. But ಅದಕ್ಕೆ ವೈರಸ್ ಸಂಬಂಧ ಇಲ್ಲ.
ಆಮೇಲೆ ಇದು just for fun question sir. ಈಗ ಇದಕ್ಕೆ ಲಸಿಕೆಗಳೇನಾದರೂ ಇದೆಯಾ?
ಇಲ್ಲ,
ಅಂದರೆ ಈ ಕಾಯಿಲೆಗೆ ಇಂಥದ್ದೇ ಲಸಿಕೆ ಅಂತ ಹೇಳಿ.
ಖಂಡಿತ ಇಲ್ಲ. HMPV ವೈರಸ್ಗೆ ಇದು ಹೊಸ ವೈರಸ್ಸು ಮತ್ತು ಭಾಳ ದೊಡ್ಡ ಸಮಸ್ಯೆ ಮಾಡದಿರೋದ್ರಿಂದ ಇದು ಲಸಿಕೆ ಬಗ್ಗೆ ಯಾರೂ ಯೋಚನೆ ಮಾಡಿಲ್ಲ ಅನಿಸುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಲಸಿಕೆ ಇಲ್ಲ, ಅದರ ಅಗತ್ಯನೂ ಇಲ್ಲ ಅಂತ ಅನಿಸುತ್ತೆ. ಈಗ ಫ್ಲೂ ಶಾಟ್ ಅಂತ ಬರುತ್ತೆ ಒಂದು ಲಸಿಕೆ, ಸಾಮಾನ್ಯವಾಗಿ ಜ್ವರ ಮತ್ತು ಕೆಮ್ಮು ನೆಗಡಿಗೆ ತೊಗೊಳ್ಳಿಕ್ಕೆ. ಅದು HMPV cover ಆಗುತ್ತೋ ಇಲ್ಲೋ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ. ಇದಕ್ಕೆ ಯಾವುದೇ ನಿಖರವಾದ ಉತ್ತರ ಸದ್ಯಕ್ಕಿಲ್ಲ.
ಬಟ್ ಫ್ಲೂ ಶಾಟಿಂದಲೂ ಕೂಡ ಎಲ್ಲ ಇರೋ ವೈರಸ್ಗಳು ಹರಡೋದು ನಮಗೇನು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅಂದರೆ ಎಲ್ಲ ವೈರಸ್ಸಿಂದಲೂ ನಿಮಗೇನು ಪ್ರೊಟೆಕ್ಷನ್ ಸಿಗೋದಿಲ್ಲ. ಸೊ ಅದೇನು ಲಸಿಕೆ ಇಲ್ಲ ಮತ್ತು ಅದರ ಅಗತ್ಯನೂ ಇಲ್ಲ ಅಂತ ಅನಿಸುತ್ತೆ.
ಈಗ ನಾನು ಹಾಗಿದ್ರೆ ನೀವು ಇಷ್ಟೆಲ್ಲ ಕೇಳಿದ್ಮೇಲೆ ನಂಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಬಂತು. ಈಗ ನೀವು ಹೇಳ್ತೀರಿ ಇದು ಸಾಮಾನ್ಯ ಜ್ವರ, ಇಷ್ಟದ ವರ್ಷದಿಂದನೂ ನಮ್ಮ ಜೊತೆ ಇದೆ ಅಂತ. ಬಟ್ ಮಾಧ್ಯಮಗಳಲ್ಲಿ ಯಾವ ರೀತಿ ತೋರಿಸ್ತಿದ್ದಾರೆ ಅಂತಂದರೆ ಈ ಕಾಯಿಲೆ ಬಂದರೆ ಬದುಕೋದೇ ಇಲ್ಲ ಅನ್ನೋ ರೇಂಜಿಗೆ ಜನರನ್ನ ಪ್ಯಾನಿಕ್ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಏನೂ ಕಾಯಿಲೆ ಇಲ್ಲದೆ ಇದ್ರೆ, ಇಲ್ಲ ನಿಂಗೆ ಕಾಯಿಲೆ ಇದೆ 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 ಅಂತ ಒತ್ತಿ ಒತ್ತಿ ಹೇಳೋದ್ರಿಂದ ಆತ ಮಾನಸಿಕವಾಗಿ ಕುಗ್ಗೋಗ್ತಾನೆ. ಆಗ ಆತ ಮಾನಸಿಕ ಖಿನ್ನತೆಗೊಳಗಾಗ್ತಾನೆ. ಅದಕ್ಕಿಂತ ದೊಡ್ಡ ಕಾಯಿಲೆ ಯಾವುದೂ ಇಲ್ಲ. ಸೊ ಇಷ್ಟಿರುವಾಗ ಇದಿಷ್ಟು ಸಾಮಾನ್ಯ ಜ್ವರ ಆಗಿರೋದ್ರಿಂದ ಮಾಧ್ಯಮಗಳು ಈ ರೀತಿ ಜನರನ್ನ ಪ್ಯಾನಿಕ್ ಮಾಡೋದ್ರಿಂದ ಜನರಿಗೆ ಎಷ್ಟೆಲ್ಲ ಎಫೆಕ್ಟ್ ಆಗ್ಬೋದು ಅಂತ, ಅಥವಾ ಈ ಬಗ್ಗೆ ಸರ್ಕಾರಗಳು ಯಾವ ರೀತಿ ಕ್ರಮ ವಹಿಸಬೇಕು, ಈಗ ಈ ರೀತಿ ಫೇಕ್ ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡ್ತಿರುವಂಥ ಮಾಧ್ಯಮಗಳಿಗೆ ಯಾವ ರೀತಿ ಕ್ರಮ ವಹಿಸ್ಕೊಳ್ಬೋದು ಅಂತ?
ನೋಡಿ, ಇದು ಕಮರ್ಷಿಯಲ್ ಮೀಡಿಯಾ ಅಥವಾ ಕಮರ್ಷಿಯಲ್ ಮಾಧ್ಯಮಗಳು ಹಣ ಮಾಡಲಿಕ್ಕೆ ಅಥವಾ ಏನಾರೋ ಬೇರೆ ಬೇರೆ ಮಾರ್ಗಗಳು ಹಿಡಿತಾರೆ. ಅವ್ರನ್ನಂತೂ ನಾವು ನ್ಯೂಸ್ ನೋಡಬೇಕಾಗಿದೆ, ಜನರನ್ನ ಸೆಳಿಬೇಕಾಗಿದೆ. ಸೊ ಇದಕ್ಕೆ ಬೇರೆ ಬೇರೆ ರೀತಿ ಆಯಾಮಗಳನ್ನು ಕೊಟ್ಕೊಂಡು ಇಲ್ಲದ ವಿಷಯಗಳು ಹೇಳ್ಕೊಂಡು ಮಾಡ್ತಾರೆ. ಇದರಿಂದ ಜನ ಭಯಗೊಳ್ತಾರೋ ಇಲ್ವೋ ಅದು ಗ್ಯಾರಂಟಿ ಇಲ್ಲ. ಎಷ್ಟೋ ಜನ ಸುಮಾರು ಸೀರಿಯಸ್ಸಾಗಿ ತೊಗೊಳ್ಳೋದೇ ಇಲ್ಲ.
ಹ್ಮ್
ಮಾಧ್ಯಮಗಳು ಏನು ಅಂತ ಸುಮಾರು ಜನಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಅದನ್ನು ಭಾಳ ಸೀರಿಯಸ್ಸಾಗಿ ತೊಗೊಳ್ದೇನೂ ಇರ್ಬೋದು. ಆದರೆ ಕೆಲವರಲ್ಲಿ ಒಂದು ಆತಂಕ ಹುಟ್ಬೋದು.
ಹ್ಮ್
ಇದು ನನಗನ್ಸೋದು, ಇದು ನನ್ನ ಅಭಿಪ್ರಾಯ ಅಷ್ಟೇ. ಆತಂಕ ಯಾಕೆ ಹುಟ್ಟುತ್ತೆ ಅಂದರೆ, ವೈರಸ್ಸಿಂದ ಸಾಯ್ತೀವಿ ಅನ್ನೋದಕ್ಕಿಂತ ಹೆಚ್ಚಿಗೆ ಈ ಲಾಕ್ಡೌನು ಮತ್ತು ಬೇರೆ ಸಾಮಾಜಿಕ ಸಮಸ್ಯೆಗಳಾಗ್ಬೋದಾ, ನಮಗೆ ದುಡಿಮೆಗೆ ಸಮಸ್ಯೆ ಆಗ್ಬೋದು ಅನ್ನೋದು ಅವರಲ್ಲಿ ಇನ್ನೂ ಹೆಚ್ಚಿಗೆ ಪ್ರಶ್ನೆಗಳು ಬರುತ್ತೆ ಹೊರತು ಇದರಿಂದ ಬಂದು ನಾವು ಸತ್ತೋಗ್ತೀವಿ ಅನ್ನೋದು ಹೆಚ್ಚಿಗೆ ಸಮಸ್ಯೆ ಇಲ್ದಿರ್ಬೋದು.
ಹಾಂ, ಅದೇ ಕಾರಣಕ್ಕೆ ಭಯ ಆಗತ್ತೆ. ಹೌದು
ಇದು ನನ್ನ ಅಭಿಪ್ರಾಯ ಅಷ್ಟೇ, ಪರ್ಸ್ನಲ್ ಒಪಿನಿಯನ್. ಸೊ ಇದು ಈಗ ಈ ನ್ಯೂಸಿನ ಜೆನೆಸಿಸ್ ಅಥವಾ ಹೇಗೆ ಬಂತು ಅಂತ ನೋಡಿದ್ರೆ, ಯಾವುದೋ ಒಂದು ಅನ್ವೆರಿಫೈಡ್ ವಿಡಿಯೋ, ಯಾವುದೂ ದಾಖಲೆ ಇಲ್ಲದ, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಚೈನಾದಿಂದ ಬಂದಂಥ ಒಂದು ವಿಡಿಯೋ ಬಗ್ಗೆ ವಿಡಿಯೋನ ಇಟ್ಕೊಂಡು ಇದನ್ನು ವೈರಲ್ ಮಾಡಲಾಗುತ್ತೆ. ಸಾಕಷ್ಟು ಜನ ಇದಕ್ಕೆ ರಿಯಾಕ್ಟ್, ಮೀಡಿಯಾದವರು ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ. ಮತ್ತು ಸೋಷಿಯಲ್ ಮೀಡಿಯಲ್ಲಿ ಸಾಕಷ್ಟು ಹೊಸ ವೈರಸ್ ಬಂದುಬಿಟ್ಟಿದೆ, ಚೈನಾದಲ್ಲಿ ಹಂಗಾಗಿದೆ ಹಿಂಗಾಗಿದೆ ಅಂತ ಶುರು ಮಾಡ್ತಾರೆ. ಯಾರು ಈ ವಿಡಿಯೋ ತೆಗೆದ್ರು, ಎಲ್ಲಿಂದ ಬಂತು, ಅದರ ನೈಜತೆಗಳೇನು, ಅದೇನು ಯಾವುದೇ ರೀತಿಯ ಚೆಕಿಂಗ್ ಆಗಿಲ್ಲ. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ಬಹಳ ಇಂಪಾರ್ಟೆಂಟ್ ಥಿಂಗ್, ಇಲ್ಲಿ ಸರ್ಕಾರ ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿಬಿಡ್ತು.
ಹೌದು.
ಸರ್ಕಾರ ರಿಯಾಕ್ಟ್ ಮಾಡಿದ್ದು ಸರಿನೋ ತಪ್ಪು ಅಂತ ಹೇಳೋದು ಕಷ್ಟ ಇದೆ. ಯಾಕಂದರೆ ಮೀಡಿಯಾ ಅದನ್ನು ದೊಡ್ಡದಾಗಿ ಏನಾದ್ರು ಹೇಳಿದಾಗ ಗೌರ್ಮೆಂಟ್ ಅದಕ್ಕೆ ಕಂಪೀಟ್ ಮಾಡೋಕ್ಕಾಗತ್ತೆ, ಅದಕ್ಕೆ ಒಂದು ಉತ್ತರ ಕೊಡಬೇಕಾಗತ್ತೆ. ಸೊ ಒಂದು HMPV ಬಗ್ಗೆ ಸಾಕಷ್ಟು ಸುತ್ತೋಲೆಗಳು ಬಂತು. ನಮ್ಮ ಕರ್ನಾಟಕ ಸರ್ಕಾರ ರಾತ್ರೋರಾತ್ರಿ ಒಂದು ಸುತ್ತೋಲೆ ಹೊರಡಿಸಿದ್ರು, ಒಂದು ಪಬ್ಲಿಕ್ ಮೆಸೇಜ್ ಹೊರಡಿಸಿದ್ರು. ಅದರಲ್ಲಿ ಪ್ಯಾನಿಕ್ ಆಗೋದು ಬೇಕಿಲ್ಲ, ಅವೆಲ್ಲ ಇದು ಅಂತ ಮಾಡಿದ್ರು. ಬಟ್ ಇಂಪಾರ್ಟೆಂಟ್, ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು ಏನು ಅಂದರೆ, ಇಲ್ಲಿ ಚೈನಾದಿಂದ ಆಗಲಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದಾಗಲಿ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿ ಅಥವಾ ಹೇಳಿಕೆ ಬಂದಿರಲಿಲ್ಲ. ಇಷ್ಟು ಬರೋಕ್ಕೆ ಮುಂಚೆನೇ ಇದೆಲ್ಲ ರೀತಿ ಒಂದಷ್ಟು ರಿಯಾಕ್ಷನ್ಗಳಾಗೋಗಿತ್ತು. ನಾವಿಲ್ಲಿ ಸ್ವಲ್ಪ ಈ ಅಧಿಕೃತ ಮಾಹಿತಿಗೆ ಕಾಯಬೇಕಿತ್ತು ಅಂತ ಅನಿಸುತ್ತೆ.
ಹೌದು. ಈಗ ಮಾಧ್ಯಮಗಳಾದ ನಾವುಗಳು ಯಾವುದೋ ಒಂದು ವಿಡಿಯೋ ಬಂತು ಅಂತಂದ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಆಗ್ತಾ ಇದೆ ಅಂತಂದ್ರೆ ಅದ್ರ ಕ್ಲಾರಿಫಿಕೇಶನ್ಗೋಸ್ಕರ ನಾವು ಜನರಿಗೆ ಅದನ್ನು ತಿಳಿಸ್ಬೇಕಾಗಿತ್ತು.
That would be better. ಹೌದೌದು,
ಇಲ್ಲಿ ನನ್ನ ಪ್ರಕಾರ ಬಹುಮುಖ್ಯವಾಗಿ ಎಡವಿದ್ದಂತಂದ್ರೆ ಮಾಧ್ಯಮಗಳು.
100% ಹಂಗೆ ಅನಿಸುತ್ತೆ ಇದು. ಇದರ ಯಾಕಂದರೆ ಆಮೇಲೆ ಇದಾದ ನಂತರ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಚೈನಾ ಇಬ್ಬರು ಸ್ಟೇಟ್ಮೆಂಟ್ ಮಾಡಿದ್ರು ಕಳೆದ ಅದು 2 ದಿನದಲ್ಲಿ.
ಹಾ. ಹ್ಮ್.
ಇದು ನಾ ಆಗಲೇ ಹೇಳ್ದಂತೆ 100 ವೈರಸ್ಸಲ್ಲಿ ಇದೊಂದು ವೈರಸ್ ಹರಡ್ತಿದ್ದೆ, ಶೀತಕಾಲದಲ್ಲಿ ಹಾಗೆ ಆಗುತ್ತೆ, ನಮ್ಮಲ್ಲಿ ಯಾವತ್ತಲೂ ಜನ ಬಂದೇ ಬರ್ತಾರೆ, ಫುಲ್ ಹಾಗೇ ಆಗುತ್ತೆ, ಹಾಸ್ಪಿಟ್ಲ್ಗಳು ತುಂಬ್ತವೆ. ಬಟ್ ಅದೇನು ಎಮರ್ಜೆನ್ಸಿ ಯಾವುದೂ ಇಲ್ಲ, ಏನು ದೊಡ್ಡ ಸಮಸ್ಯೆ ಇಲ್ಲ, ಸಾವು ನೋವು ಆಗ್ತಾಯಿಲ್ಲ. ಸೊ ಯಾವುದೇ ರೀತಿ ಇದ್ರ ಬಗ್ಗೆ ಆತಂಕ ಪಡೋ ಅಗತ್ಯನೇ ಇಲ್ಲ ಅಂತ ಇಬ್ಬರು ಏಜೆನ್ಸಿಗಳು ಸ್ಪಷ್ಟಪಡಿಸಿದ್ದಾರೆ.
ಮತ್ತೊಂದಂತಂದ್ರೆ ಈಗ ಚಳಿಗಾಲ ಅಂತ ಬಂದಾಗ ಒಬ್ರು ಡಾಕ್ಟರ್ ಸ್ಟೇಟ್ಮೆಂಟ್ ಅನ್ನ ನಾನು ಹೇಳಬೇಕು. ಡಾಕ್ಟರ್ ಹೆಸರು ಬೇಡ ಸರ್, ಅವ್ರು ಹೇಳ್ತಾರೆ ಈಗ ಚಳಿಗಾಲದಲ್ಲಿ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗುವಂಥ ಸಂಖ್ಯೆ ಜಾಸ್ತಿ ಇರುತ್ತೆ ಅಂತ. ಇದು ಸತ್ಯನಾ?
ಇದು ಒಂದು ಥಿಯರಿಟಿಕಲ್ ಪಾಸಿಬಿಲಿಟಿ, ಅಂದರೆ ಟೆಕ್ಸ್ಟ್ ಬುಕ್ಕಲ್ಲೇ ನೀವು ಜ್ಞಾನವನ್ನು ನೋಡ್ಕೊಂಡಿದ್ರೆ ಥಿಯರಿಟಿಕಲ್ ಪಾಸಿಬಿಲಿಟಿ, ಬಟ್ ಪ್ರಾಕ್ಟಿಕಲಿ ಇದರ ಬಗ್ಗೆ ಯಾವುದೇ ರೀತಿಯ ಇಂಡಿಕೇಷನ್, ಪುರಾವೆ ಇರಲಿ, ಒಂದು ಇಂಡಿಕೇಷನ್ ಕೂಡ ಇಲ್ಲ.
ಓಕೆ.
ಸೊ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಎಂಥ ಕಾಯಿಲೆ ಅಂದರೆ, ಯಾವುದೋ ಒಂದು ನಮ್ಮ ರಕ್ತನಾಳದಲ್ಲಿ, ಹೃದಯಕ್ಕೆ ಹೋಗೋ ರಕ್ತನಾಳ ಅಥವಾ ಮೆದುಳಿಗೆ ಹೋಗೋ ರಕ್ತನಾಳದಲ್ಲಿ ಹೆಪ್ಪು ಕಟ್ಬಿಟ್ಟು ರಕ್ತ ಸಂಚಾರ ನಿಂತೋಗುತ್ತೆ.
ಹಾಂ. ಹಾಂ. ಹ್ಮ್.
ಹಾಗಾಗಿ ರಕ್ತ ಸಂಚಾರ ನಿಂತಾಗ ಮೆದುಳು ಅಥವಾ ಹೃದಯ ಯಾವುದೋ ಒಂದು ಭಾಗ ಕೆಲಸ ಮಾಡೋದು ನಿಲ್ಲಿಸುತ್ತೆ.
ಹ್ಮ್.
ಸೊ ಇದು ಭಾಳ ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ ಅಂತ ಅನ್ಬೋದು.
ಹ್ಮ್.
ಈಗೇನಾಗುತ್ತೆ, ಈಗ ಚಳಿಗಾಲದಲ್ಲಿ ಸಾಕಷ್ಟು ನಮಗೆ ನಮ್ಮ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕೆ ನಮ್ಮಲ್ಲಿ ಒಂದು ಕಾವನ್ನು ಮೇಂಟೈನ್ ಮಾಡುತ್ತೋ ಕಾಯ್ದಿಡಲಿಕ್ಕೆ ನಮ್ಮಲ್ಲಿ ದೇಹದ ಒಳಗೆ ಇರುವಂತಹ ನೀರಿನಂಶ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಚಳಿಗಾಲದಲ್ಲಿ ಹೆಚ್ಚಿಗೆ ಯೂರಿನೇಷನ್, ಹೆಚ್ಚಿಗೆ ಮೂತ್ರ ಸಾರಿ ಅಥವಾ ಹೆಚ್ಚಿಗೆ ಮೂತ್ರ ವಿಸರ್ಜನೆ ಅಥವಾ ಯೂರಿನೇಷನ್ ಆಗ್ತಾ ಹೋಗುತ್ತೆ. ಇದು ಎಲ್ಲರ ಅನುಭವ, ಇದು ಸಾಮಾನ್ಯವಾಗಿ ಎಲ್ಲರಲ್ಲಾಗುವಂಥ ಅನುಭವ. ಸೊ ಯೂರಿನೇಷನ್ ಆದಾಗ ಏನಾಗುತ್ತೆ, ನಿಮ್ಮದು ಫ್ಲೂಯಿಡ್ ಹೆಚ್ಚಿಗೆ ಕಮ್ಮಿ ಆಗ್ತಾ ಹೋದಾಗ ದೇಹದಲ್ಲಿ ಒಂದು ನೀರು ಕಮ್ಮಿಯಾಗಿ ಈ ರಕ್ತ ಸಂಚಾರ ಸ್ವಲ್ಪ ಗಟ್ಟಿಗೊಳ್ಳುತ್ತೆ.
ಹ್ಮ್. ಹ್ಮ್.
ಗಟ್ಟಿಗೊಂದಾಗ ರಕ್ತ ಸಂಚಾರ ಯಾವಾಗ ರಕ್ತ ಗಟ್ಟಿಯಾಗುತ್ತೋ ಅವಾಗ ಈ ರೀತಿ ಬ್ಲಾಕ್ ಆಗೋದು, ಸರ್ಕ್ಯುಲೇಷನ್ ನಿಲ್ಲೋದು ಆಗೋ ಸಾಧ್ಯತೆ ಹೆಚ್ಚಿದೆ ಅಂತ ಥಿಯರಿಟಿಕಲ್ ಆಗಿ, ಇದು ಭಾಳ ಥಿಯರಿಟಿಕಲ್ ಆಗಿ ಇದನ್ನು ಹೇಳಲಾಗುತ್ತೆ.
ಹಾಂ.
ಆದರೆ ನಾವು ಇದಕ್ಕೆ ಯಾವುದೇ ರೀತಿಯ ಡೇಟಾ ಇಲ್ಲ. ಅಂದರೆ ಇದು ಇದೇ ರೀತಿ ನಡ್ಕೊಳ್ಳುತ್ತೆ, ಇದಾಗಿ ಜನ ಸಾಯ್ತಾರೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದು ಎಲ್ಲೂ ಕೂಡ ನಮ್ಮಲ್ಲಿ ದಾಖಲೆಗಳಿಲ್ಲ. ಬಟ್ ಇಲ್ಲಿ ಇನ್ನೊಂದು ಯಾಕೆ ಈ ರೀತಿ ಸಮಸ್ಯೆಗಳು ಬರ್ಬೋದು ಅಂದರೆ, ಪಾಶ್ಚಾತ್ಯದ ದೇಶಗಳಲ್ಲಿಂದ ಬಂದು ಸಾಕಷ್ಟು ಸ್ಟ್ರಾಂಗ್ ಡೇಟಾ ಪಾಯಿಂಟ್ ಇದೆ. ಅಲ್ಲಿ ಈ ವಿಂಟರ್ ಚಳಿಗಾಲದಲ್ಲಿ ಸ್ವಲ್ಪ ಸಾವುಗಳು ಹೆಚ್ಚಾಗುತ್ತೆ, ಖಂಡಿತವಾಗಿ ಆಗುತ್ತೆ. ಅದಕ್ಕೆ ಅಲ್ಲಿ ಒಂದು ಭಾಳ ಸ್ಪಷ್ಟವಾದ ಡೇಟಾ ಇದೆ. ಬಟ್ ಇದಕ್ಕೆ ಸಂಬಂಧ ಈ ಸಾವುಗಳಾಗೋ ಕಾರಣನೇ ಬೇರೆ ಇದೆ. ಅಲ್ಲಿ ಅತಿ ತೀವ್ರವಾದ ಚಳಿ, ಕೋಲ್ಡ್ ಡೆತ್ಸ್, ಚಳಿಗೆ ಸಂಬಂಧಪಟ್ಟಂಥ ಎಕ್ಸ್ಟ್ರೀಮ್ ಚಳಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾಯಿಲೆಗಳು ಬಂದು ಜನ ಸಾಯೋ ಸಾಧ್ಯತೆ ಹೆಚ್ಚಿದೆ. ಮತ್ತು ಎಕ್ಸ್ಟ್ರೀಮ್ ಕೋಲ್ಡ್ ಅಂದರೆ ತೀರಾ ಸಿಕ್ಕಾಪಟ್ಟೆ ಚಳಿ ಇದ್ದಾಗ ವಾತಾವರಣದಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಇರೋವಂಥ ಕಾಯಿಲೆಗಳೇ ಹೆಚ್ಚೇ ಆಗ್ತಾ ಹೋಗುತ್ತೆ. ಹಾರ್ಟ್ ಅಟ್ಯಾಕು ಹೆಚ್ಚೇ ಆಗ್ಬೋದು, ಬ್ಲಡ್ ಪ್ರೆಷರು ನಮಗೆ ಹೆಚ್ಚಿಗೆ ಆಗ್ತಾ ಹೋಗ್ಬೋದು, ಸ್ಟ್ರೋಕ್ ಏನಾದ್ರು ನಮ್ಗೆ ಬರೋ ಸಾಧ್ಯತೆ ಇದ್ದರೆ ಅದು ಖಂಡಿತವಾಗಿ ಅದು ಬರೋ ಸಾಧ್ಯತೆ ಹೆಚ್ಚೇ ಆಗ್ತಾ ಹೋಗುತ್ತೆ. ಬಟ್ ಇದಾಗೋದೆಲ್ಲ ತೀರಾ ಎಕ್ಸ್ಟ್ರೀಮ್ ಕೋಲ್ಡ್ ವೆದರ್ ಜಾಗಗಳಲ್ಲಿ.
ಓಕೆ, ಈಗ ಎಕ್ಸ್ಟ್ರೀಮ್ ಕೋಲ್ಡ್ ಅಂತಂದ್ರೆ ಈಗ ಕಾಶ್ಮೀರ್ ಆಗಿರ್ಬೋದು, ಈ ಕಡೆ ಹಿಮಾಚಲ್ ಪ್ರದೇಶ ಆಗಿರ್ಬೋದು, ಅಲ್ಲೂ ಎಕ್ಸ್ಟ್ರೀಮ್ ಕೋಲ್ಡ್ ಇರುತ್ತೆ, ಅಲ್ಲೂ ಸಾವಿನ ಸಂಖ್ಯೆ ಜಾಸ್ತಿ ಇರುತ್ತಾ?
ಅಷ್ಟು ಎಕ್ಸ್ಟ್ರೀಮ್ ಕೋಲ್ಡ್ ಈ ಕಾಶ್ಮೀರ ಮತ್ತು ಹಿಮಾಚಲ್ ಎಲ್ಲಿ ಹೇಳಿದ್ರಿ, ಆ ಎಕ್ಸ್ಟ್ರೀಮ್ ಕೋಲ್ಡ್ ಇರೋ ಜಾಗಗಳಲ್ಲಿ ಜನಸಂಖ್ಯೆ ಕಮ್ಮಿ ಇದೆ ಅಥವಾ ಇಲ್ಲ. ಕಾಶ್ಮೀರದಲ್ಲಿ, ಶ್ರೀನಗರದಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಇರೋದು ಬಿಟ್ಟರೆ ಸ್ವಲ್ಪ ಇದು ಸುತ್ತಮುತ್ತ ಇರುವಂಥ ಹಳ್ಳಿ 6 ನಗರ ಪ್ರದೇಶಗಳು, ಅಲ್ಲಿ ಸಾವನ್ನು ತರುವಂತಹ ಎಕ್ಸ್ಟ್ರೀಮ್ ಕೋಲ್ಡ್ ಆಗೋದಿಲ್ಲ. ಇಲ್ಲಿ ನಾವು ಮಾತಾಡ್ತಿರೋದು -18 ಮೀರಿ ಹೋಗೋಂಥದ್ದು. ನಮ್ಮಲ್ಲಿ ಜನ ಇರೋ ಜಾಗದಲ್ಲಿ -3ಗೆ ಹೋಗೋದು ಹೆಚ್ಚಿಗೆ ಕಮ್ಮಿ ಇದೆ. -5, 10, 18 ಈ ಟೆಂಪ್ರೇಚರ್ಗಳು, ಎಕ್ಸ್ಟ್ರೀಮ್ ಟೆಂಪ್ರೇಚರ್ಗಳಲ್ಲಿ ನಮಗೆ ಸಾವಾಗೋ ರಿಸ್ಕ್ ಹೆಚ್ಚಾಗ್ತಾ ಹೋಗುತ್ತೆ. ಇವೆಲ್ಲ ಪಾಶ್ಚಾತ್ಯ ದೇಶಗಳಲ್ಲಿ, ನಾರ್ದನ್ ಹೆಮಿಸ್ಫಿಯರ್, ಉತ್ತರ ಧ್ರುವದ ಹತ್ತಿರ ಇರುವಂತಹ ರಾಜ್ಯಗಳಲ್ಲಿ ಸಾಕಷ್ಟು ಜನಸಂಖ್ಯೆಗಳು ವಾಸ ಆಗಿರುವಂತಹ ಜಾಗಗಳಾಗಿದ್ದಾವೆ, ಅಲ್ಲಿ ಸಾಧ್ಯತೆಗಳಿದೆ. ಸೊ ಬಟ್ ಅದಾಗೋದು ಈ ಬೇರೆ ಬೇರೆ ಕಾರಣಗಳಿಗೆ.
ಹಾಂ, ಓಕೆ, ಬೇರೆ ಬೇರೆ ಕಾರಣಗಳಿಂದ. ಈಗ ಸಾಮಾನ್ಯವಾಗಿ ಈಗ ಒಂದು 2-3 ವರ್ಷದ ಹಿಂದೆ ನಾವೆಲ್ಲ ಬಿದ್ದಿರ್ತೀವಿ, ಆಕ್ಸಿಡೆಂಟ್ ಆಗಿರುತ್ತೆ, ಆ ಪೇನ್ಗಳು ಸಾಮಾನ್ಯವಾಗಿ ನಮಗೆ ಚಳಿಗಾಲದಲ್ಲಿ ಹೆಚ್ಚು ಕಾಣಿಸುತ್ತೆ, ಅದು ಯಾಕೆ?
ಇದೇ ಕಾರಣ ಈಗ ನೀವು ಸ್ವಲ್ಪ ಚಳಿ ಜಾಸ್ತಿ ಆಗ್ತಿದ್ದಂಗೂ ನಮ್ಮ ನೀರಿನ ಅಂಶ ಕಮ್ಮಿ ಆಗುತ್ತೆ.
ಹಾಂ,
ನೀರಿನ ಅಂಶ ಕಮ್ಮಿ ಆದಾಗಿಂದ ನಮ್ಮ ಮಾಂಸಖಂಡಗಳು ಮತ್ತು ಮೂಳೆಗಳೆಲ್ಲ ಸ್ವಲ್ಪ ಕಾಂಟ್ರಾಕ್ಟ್ ಅಂದರೆ ಮಡ್ಚ್ಕೊಳ್ಳೋದಂಗೆ ಗಟ್ಟಿಯಾದಂಗೆ ಆಗುತ್ತೆ. ಮತ್ತು ನೋವು ಉಂಟಾಗುವಂಥ ಕೆಮಿಕಲ್ಗಳು ಬೇಗ ನೀರಿಲ್ಲದೆ ಇರೋದ್ರಿಂದ, ಕಮ್ಮಿ ಇರೋದ್ರಿಂದ ಆಚೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ನೋವುಗಳು ಕಂಡುಕೊಳ್ಳೋದು ಸಾಧ್ಯತೆ ಇದೆ.
ಈಗ ಫೈನಲ್ ಆಗಿ ಹಾಗಿದ್ರೆ ಚಳಿಗಾಲದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಕೇರ್ಫುಲ್ ಆಗಿ ಇರಬೇಕು ಅಂತ?
ಟೆಂಪ್ರೇಚರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. I think ನನ್ನ ಮತ್ತೆ ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ನಮ್ಮ ದೇಶದಲ್ಲಿ ನಾವು ಚಳಿನ ಭಾಳ ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ.
ಹೌದು.
ಹೌದು, ಚಳಿ ಜಾಸ್ತಿನೂ ಇಲ್ಲ ನಮ್ಮ ದೇಶದಲ್ಲಿ, ಜಾಸ್ತಿ ಇರೋದೇ ಇದು ಸನ್ಲೈಟು ಮತ್ತು ಹೀಟ್ ಸಮಸ್ಯೆನೇ ಹೆಚ್ಚು. ಅದು ನಾವು ಚಳಿನ ಜಾಸ್ತಿ ಸೀರಿಯಸ್ಸಾಗಿ ತೊಗೊಳ್ಳೋದಿಲ್ಲ. ನಮ್ಮ ಬಾಡಿ ಟೆಂಪ್ರೇಚರ್ ರೆಗ್ಯುಲೇಟ್ ಮಾಡೋದಾಗಲಿ, ನಮ್ಮದೊಂದು ಹೀಟನ್ನು ಕಾಪಾಡ್ಕೊಳ್ಳೋದು ಅಗತ್ಯ ಇದೆ. ಸೊ ಚಳಿಗಾಲದಲ್ಲಿ ಬಹಳ ಮುಖ್ಯವಾದದ್ದು ನಾವು ನಮ್ಮ ಬೆಚ್ಚಗೆ ಬಟ್ಟೆ ಹಾಕ್ಕೊಂಡಿರ್ಬೇಕು, ಬೆಚ್ಚಗೆ ನಿದ್ದೆ ಮಾಡಬೇಕು, ಮಲಗುವಾಗ ಬೆಚ್ಚಗೆ ಒದ್ಕೊಂಡು ಮಲ್ಕೋಬೇಕು, ಗಾಳೀಲಿ ಓಡಾಡಬಾರ್ದು. ಗಾಳೀಲಿ ಓಡಾಡ್ತೀರಾ ಅಂದರೆ ಅದಕ್ಕೆ ಬೇಕಾದಂಥ ಒಂದು ವಸ್ತ್ರ ಅಥವಾ ಕ್ಯಾಪನ್ನು ಹಾಕ್ಕೊಂಡು ಗಾಳಿ ಕಿವಿಯೊಳಗೆ ಹೋಗದೆ ಇರೋಂಗೆ ನಾವು ನೋಡ್ಕೋಬೇಕು. ಮತ್ತು ಕಮ್ಮಿ ಈಗ ತೀರಾ ಥಂಡಿ ಪದಾರ್ಥಗಳನ್ನು ತೀರಾ ಕೋಲ್ಡ್ ಫ್ರಿಜ್ಜಿಂದ ತೆಗೆದು ತಿನ್ನುವಂಥದ್ದು ಅವಾಯ್ಡ್ ಮಾಡಿ. ಅಂದರೆ ಐಸ್ ಕ್ರೀಮ್ ತಿನ್ನಬಾರ್ದು, ಮೊಸರು ತಿನ್ನಬಾರ್ದು ಅಂತ ಹೇಳೋದೇ ಇಲ್ಲ, ಖಂಡಿತ ಇಲ್ಲ, ಅದರಲ್ಲೇನು ಸಮಸ್ಯೆ ಇಲ್ಲ. ಆದರೂ ಜಾಸ್ತಿ ನೀವು ಲಿಕ್ವಿಡನ್ನೇ ಅಂತ ಅಂತೀರಿ, ಅದು ಒಂದು ರೂಮ್ ಟೆಂಪ್ರೇಚರ್ ಇರೋ ಲಿಕ್ವಿಡ್ ತೊಗೊಂಡ್ರೆ, ನೀರು ಕುಡಿದ್ರೆ ಅದು ಹೆಚ್ಚಿಗೆ ಅನುಕೂಲ ಆಗುತ್ತೆ. ಸೊ ಬೇಸಿಕ್ಲಿ ನಾವು ನಮ್ಮ ಬೆಚ್ಚಗಿರೋದನ್ನು, ವಾಮ್ತನ್ನು ನಾವು ಕಾಪಾಡಿಕೊಂಡ್ರೆ ಸಾಕು. ಅದಕ್ಕಿಂತ ಮೀರಿದ್ದ ಯಾವುದೇ ರೀತಿಯ ಇದು ಬೇಡ. ನಾನು ಇಲ್ಲಿ ಒಂದು ವಿಷಯ ಹೇಳ್ತೀನಿ. ಚಳಿಗಾಲದಲ್ಲಿ ಉತ್ತರ ಭಾರತದಲ್ಲಿ ನಗರ ಪ್ರದೇಶಗಳಲ್ಲಿ ಒಂದಷ್ಟು ಸಾವುಗಳಾಗತ್ತೆ. ಇದ್ರ ಬಗ್ಗೆ ನೀವು ವಿಂಟರ್ ಡೆತ್ಸ್ ಕೇಳಿರ್ಬೋದು. ಇದು ಆಗೋ ಕಾರಣ ಏನಕ್ಕೆ ಅಂದರೆ ಹೋಮ್ಲೆಸ್ನೆಸ್, ರಸ್ತೆಯಲ್ಲಿ ಮಲಗುವಂಥ ಜನ, ಅವರಿಗೆ ನಿರ್ಗತಿಕರು ಸಾಕಷ್ಟು ಜನ ನಮ್ಮ ನಗರ ಪ್ರದೇಶಗಳಿದ್ದಾರೆ. ಬಹುತೇಕ ಡೆಲ್ಲಿ ಮತ್ತು ಉತ್ತರ ಪ್ರದೇಶದ ದೊಡ್ಡ ನಗರಗಳೇನಿದೆ ಅಲ್ಲಿ ನಾವು ಈಗ ನಿರ್ಗತಿಕರನ್ನು ಬಹಳ ಕಾಣ್ತೀವಿ. ಅವರಲ್ಲಿ ಅವರ ಫುಟ್ಪಾತಲ್ಲಿ ಮಲಗಿರ್ತಾರೆ, ಅಲ್ಲಿ ಕೋಲ್ಡ್ ವೇವ್ ಬರುತ್ತೆ. ಒಂದು ವಾರ ಜಾಸ್ತಿ ಚಳಿ ಇದ್ದರೂ ಕೂಡ ಅವರಲ್ಲಿ ಸಾವು ಸಂಭವಿಸುವ ಸಾಧ್ಯತೆ ಇರುತ್ತೆ. ಸೊ ನಮ್ಮ ದೇಶದಲ್ಲೂ ಕೂಡ ಈ ಎಕ್ಸ್ಟ್ರೀಮ್ ಟೆಂಪ್ರೇಚರಿಂದ ಜನ ಸಾಯ್ತಾರೆ, ಬಟ್ ಅದು ಡೈರೆಕ್ಟ್ ಎಕ್ಸ್ಪೋಷರ್, ಯಾರಿಗೆ ಮನೆ ಇರೋದಿಲ್ಲ, ಸೂರಿರೋದಿಲ್ಲ, ಅವರಿಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ವಿಧಾನಗಳಿರೋದಿಲ್ಲ, ಅಂಥವರಲ್ಲಿ ಈ ಸಾವು ಸಂಭವಿಸೋ ಸಾಧ್ಯತೆ ಇದೆ. ಅದೇ ಥರ ಸಮ್ಮರಲ್ಲಿ ಕೂಡ ಹೀಟ್ ವೇವಿಂದ ಅದೇ ಜನ ಸಾಯ್ತಾರೆ.
ಸಾಯ್ತಾರೆ, ಹೌದು.
ಯಾರಿಗೆ ಸೂರಿರೋದಿಲ್ಲ, ರಸ್ತೆಯಲ್ಲಿ ಮಲಗ್ತಾರೆ ಪಾಪ, ಅಂಥವ್ರಿಗೆ ಇದು ಸಾಧ್ಯತೆಗಳಿವೆ. ಸೊ this is more important ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ನಾವು ಇದು ಯಾಕೆಂದರೆ ಒಂದು ಹ್ಯೂಮನ್ ಆ್ಯಂಗಲ್ ಕೂಡ ಇದೆ, ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಗಮನ ಕೊಡಬೇಕು ಅಂತ ನನಗನ್ಸುತ್ತೆ.
ಸರ್ಕಾರಗಳು ಸಹ ಈ ಬಗ್ಗೆ ಗಮನ ಹರಿಸಬೇಕಾಗಿದೆ ಅಲ್ವಾ?
ಹೌದು.
ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಿ ಜನರಿಗೆ ಆ್ಯಕ್ಚುಲಿ ಎಷ್ಟೋ ಜನ ಪಾಪ ಪ್ಯಾನಿಕ್ ಆಗಿದ್ರು, HMPV virus ಬರತ್ತಾ ಬರತ್ತಾ, ಲಾಕ್ಡೌನ್ ಆಗುತ್ತಾ ಅಂತೆಲ್ಲ. ಬಟ್ ನೀವು ಸಿಂಪಲ್ ಆಗಿ ನಮ್ಮ ಜನರಿಗೆ ಅರ್ಥ ಆಗೋ ರೀತಿ ಹೇಳ್ಕೊಟ್ಟಿದ್ದೀರಾ. Thank you so much sir.
Thank you, ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.